ಗಣಿಗಾರಿಕೆಯ ಟಿಪ್ಪರ್ ಲಾರಿಗಳ ಅಬ್ಬರಕ್ಕೆ ನಲುಗಿ ಹೋದ ಸಾರ್ವಜನಿಕರು. ಟಿಪ್ಪರ್ ಲಾರಿ ಧೂಳಿನ ವಿರುದ್ಧ ಹತ್ತಾರು ಹಳ್ಳಿಯ ಸಾರ್ವಜನಿಕರು ಲಾರಿಗಳನ್ನ ತಡೆದು ಪ್ರತಿಭಟನೆ ನಡೆಸಿದರು. ಹೌದು, ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಜಂಪೇನಹಳ್ಳಿ ಕ್ರಾಸ್ನ ಬಳಿ ಪ್ರತಿಭಟನೆ ನಡೆಸಿದ ಹತ್ತಾರು ಹಳ್ಳಿಗಳ ಗ್ರಾಮಸ್ಥರು ಟಿಪ್ಪರ್ ಲಾರಿಗಳ ಓಡಾಟ ಧೂಳಿನಿಂದ ಬೆಳೆ ನಾಶವಾಗ್ತಿದೆ, ಮನೆಯಲ್ಲಿ ಇರಲು ಆಗ್ತಿಲ್ಲ, ನೀರು ಊಟದ ಮೇಲೆಲ್ಲ ಧೂಳು ತುಂಬಿ ಅನಾರೋಗ್ಯ ತಾಂಡವವಾಡ್ತಿದೆ, ಅಸ್ತಮದಂತಹ ಉಸಿರು ಹಿಡಿದುಕೊಳ್ಳುವಂತಹ ರೋಗ ಬಾಧೆ ಹೆಚ್ಚಾಗ್ತಿದೆ. ಹಲವು ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ ಎಂದು ನೂರಾರು ಜನ ಗ್ರಾಮಸ್ಥರು ಲಾರಿಗಳನ್ನು ತಡೆದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಭಾಗದ ಐದು ಕ್ರಷರ್ ಬಳಿಯ ಹತ್ತಾರು ಹಳ್ಳಿಗಳ ಗ್ರಾಮಸ್ಥರು ಜಂಪೇನಹಳ್ಳಿ ಬಳಿ ಗಣಿಗಾರಿಕೆ ಬಳಸುವ ಟಿಪ್ಪರ್ ಲಾರಿಗಳನ್ನು ಎರಡು ಗಂಟೆಗೂ ಹೆಚ್ಚಿನ ಕಾಲ ರಸ್ತೆ ತಡೆ ನಿಲ್ಲಿಸಿ ಪ್ರತಿಭಟನೆ ನಡೆಸಿದರು. ಕೊರಟಗೆರೆ ಎಎಸ್ಐ ಧರ್ಮೇಗೌಡರು, ಹೆಡ್ ಕಾನ್ಸ್ಟೇಬಲ್ ರಾಜಣ್ಣ ಪ್ರತಿಭಟನೆ ನಿರತ ಸಾರ್ವಜನಿಕರನ್ನ ಸಮಾಧಾನಪಡಿಸುವಲ್ಲಿ ಯಶಸ್ವಿಯಾದರು. ಗಣಿಗಾರಿಕೆ ನಡೆಸುವ ಕಂಪನಿಯ ಮ್ಯಾನೇಜರ್ ಪ್ರತಿಭಟನಾ ನಿರತರಿಗೆ ಪ್ರತಿದಿನ ಮೂರು ನಾಲ್ಕು ಬಾರಿ ರಸ್ತೆಗೆ ನೀರು ಹಾಕುವ ಮೂಲಕ ಟಿಪ್ಪರ್ ಲಾರಿಗಳ ಧೂಳು ಆಗದಂತೆ ನಿಗಾ ವಹಿಸಲಾಗುವುದು ಎಂದು ಮನವಿ ಮಾಡಿಕೊಂಡ ಬಳಿಕ ಸಾರ್ವಜನಿಕರು ಪ್ರತಿಭಟನೆ ಹಿಂಪಡೆದರು.
ಸರ್, ನನ್ನ ಹೆಸರು ದಾದವ ಅಂತ. ಇಲ್ಲಿ ಕೈಮರ ಉಸ್ಮಾನ್ ಚಿಕನ್ ಸೆಂಟರ್ ಇಲ್ಲೇ ನಡೆಸ್ತಾ ಇದ್ದೀನಿ. ಈ ಕೈಮರದಲ್ಲಿ ಎಷ್ಟು ಮಟ್ಟಿಗೆ ಇದು ರೋಡಿಂದು ಅಧ್ವಾನ ಆಗಿದೆ ಅಂದರೆ, ಬರೀ ಒಂದು ಟಿಪ್ಪರ್ ಬಂದರೆ ಸಾಕು, ಓಡಾಡೋಕ್ಕೂ ತುಂಬ ಹಿಂಸೆ ಆಗುತ್ತೆ. ಮತ್ತು ನಮ್ಮ ಅಂಗಡಿಯಲ್ಲೂ ಅಷ್ಟೇ, ಬೆಳಿಗ್ಗೆ ಅಂಗಡಿ ತೆಗೆದ್ರೆ ಸಾಕು ಬರೀ ಧೂಳು. ಮತ್ತು ನಮ್ಮದು ಕಬಾಬ್ ಅಂಗಡಿ ಇದೆ, ಕಬಾಬ್ ಜನ ಬರೋಕ್ಕೆ ಒಳಗಡೆ ಎದುರ್ತಾ ಇದ್ದಾರೆ, ಯಾಕಂದರೆ ತುಂಬಾ ಧೂಳಿದೆ.
ಹ್ಮ್
ಮತ್ತು ಒಳಗಡೆ ಬಂದು ಹೆಂಗೆ ತಿಂತಾರೆ ಜನ?
ನಾವು ನಮ್ಮ ಹೆಸರು ನಾಗೇಶ್ ಅಂತ ಜಂಪೇನಹಳ್ಳಿ ಕ್ರಾಸ್ನಲ್ಲಿ ಟೀ ಹೋಟ್ಲ್ ಇಟ್ಕೊಂಡಿದ್ದೀವಿ. ಇಲ್ಲಿ ಹಲವಾರು ಬಾರಿ ನಾವು ಮಾಹಿತಿನೂ ಕೊಟ್ಟಿದ್ದೀವಿ, ಕ್ರೆಷರ್ಗೂ ಸಹ ಹೇಳಿದ್ದೀವಿ. ಕ್ರೆಷರ್ ಮಾಲೀಕರಿಗೂ ಯಾವುದೇ ರೀತಿಯಾದಂಥ ಕೆಲಸ ಆಗಿಲ್ಲ. ದಿನ ಒಂದು ಹದಿನೈದು ಒಂದು ನೂರೈವತ್ತರಿಂದ ಇನ್ನೂರು ಲಾರಿ ಓಡಾಡ್ತವೆ. ಈ ಧೂಳನ್ನ ಕುಡಿದು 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 ನಮಗೆ ಭಾಳ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ, ಭಾಳ ತೊಂದರೆ ಆಗ್ತಾ ಇದೆ. ಅದರಿಂದ ನೀರು ಹೊಡೆಯಲ್ಲ, ಇತ್ತ ಈ ಕೆಲಸನೂ ಮಾಡಲ್ಲ. ಈಗ ಏನಾರು ತಡ ಹಾಕಿದಾಗ ಕೇಳ್ತಾರೆ ಅವರು, ನಾವು ಬಿಟ್ಟಿದ್ದೀವಿ ಬಿಡ್ತೀವಿ ಈಗ ಬರ್ತೀವಿ ಅಂತ. ತಡ ಹಾಕಿದ್ಮೇಲೆ ಲಾರಿ ಕಳಿಸ್ತಾರೆ, ಆಮೇಲೆ ಒಂದಿನ ಎರಡು ದಿನ ಹೊಡೆದ್ಬಿಟ್ಟು ತಿರ್ಗಾ ಇನ್ನು ತಿಂಗಳಾನ್ಗಟ್ಲೆ ಹೊಡೆಯೋದೇ ಇಲ್ಲ. ಅದರಿಂದ ನಮಗೆ ಭಾಳ ತೊಂದರೆ ಆಗ್ತಾ ಐತೆ. ಅದರಿಂದ ತೊಂದರೆನ ನಿವಾರಣೆ ಮಾಡೋಕ್ಕೆ ಸರ್ಕಾರ ಆಗಿರ್ಬೋದು ಅಥವಾ ಕ್ರಷರ್ ಮಾಲೀಕರಾಗಿರ್ಬೋದು, ಯಾರಾದರೂ ಸಹ ಸರಿಪಡಿಸಿ ಈ ಗ್ರಾಮದ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ವಿಫಲರಾಗಿದ್ದಾರೆ ಅಂತ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ.
ಗಟ್ಲಲ್ಲಿ ಶ್ರೀನಿವಾಸಪುರ, ಬುಕ್ಕಪಟ್ಟಣ ನೀರು ಪ್ರಾಬ್ಲಮ್ ಇಂದ ಅಲ್ಲಿ ನೀರು ಕುಡಿಯೋ ನೀರು ಇಟ್ಕೊಂತಿದ್ರು, ಅದಕ್ಕೋಸ್ಕರ ಇಲ್ಲಿ ಬಂದಿಲ್ಲ ಅಷ್ಟೇ. ಡೈಲಿ ಟ್ಯಾಂಕರ್ ಬರ್ತಾ ಇದೆ ಸರ್, ಏನು ತೊಂದರೆ ಇಲ್ಲ, ಬರ್ತಾಯಿದೆ, ಬಿಡ್ತೀನಿ ಬೆಳಗಿಂದ.
ಎಷ್ಟು ಟೈಮ್ ಬಿಡ್ತಿದ್ದೀರಾ ಸರ್ ಪರ್ ಡೇ?
ಸರ್, ನಮ್ಮ ಟ್ಯಾಂಕರ್ ಎರಡು ಸಲ ಬರ್ತದೆ.
ಅಂದ್ರೆ ನಿಮ್ಮ ಟ್ಯಾಂಕರ್ ಅಂದ್ರೆ ಯಾವ crusher?
Bavikatte crusher, H N S crusher ಬರ್ತದೆ.
ಹಾಂ, ಎರಡು ಟೈಮ್ ಬರುತ್ತೆ.
ಎರಡು
ಬೇರೆ ಬೇರೆ ಕ್ರಷರ್ಗಳು ಸರ್ ಮಾಹಿತಿ?
ಅವರು ಬರ್ತಾರೆ ಸರ್, ಅವರು ಬರ್ತಾರೆ, ಟ್ರ್ಯಾಕ್ಟರ್ ಬರುತ್ತೆ
ಹಾಂ, ಅಲ್ಲ, ಇಲ್ಲಿ ಗ್ರಾಮಸ್ಥರ ಪ್ರಕಾರ ಆಲ್ಮೋಸ್ಟ್ ಒಂದು ತಿಂಗಳಿಂದ ನೀರು ಬಿಡ್ತಿಲ್ಲ ಸರ್.
ಸರ್. ಒಂದು ವಾರದಿಂದ ಪ್ರಾಬ್ಲಮ್.